ಮಹಾಭಾರತದ ಮಹಾನ್ ಪಾತ್ರಗಳಲ್ಲಿ ಸದ್ಗುಣಗಳನ್ನು ಹೊಂದಿದ್ದರೂ ದೌರ್ಭಾಗ್ಯವೇ ವಿಧಿ ಬರಹವಾಗಿ ಕಾಡಿ ದುರಂತ ಅಂತ್ಯ ಕಂಡ ಪುಣ್ಯಚೇತನ ದಾನವೀರ ಶೂರ ಕರ್ಣ. ಯಾರೇ ಬರೆದ ಮಹಾಭಾರತವನ್ನು ಓದಿದಾಗಲೂ ಈತನಿಗೆ ಖಂಡಿತ ಹೀಗಾಗಬಾರದಿತ್ತು ಎಂದೆನಿಸುವ ಓದುಗಾರರಿಗೆ ಆತನ ಮೇಲೆ ಕರುಣೆ ಉಕ್ಕಿ ಹರಿಯುವ ಪಾತ್ರವೊಂದು ಮಹಾಭಾರತದಲ್ಲಿ ಇದೆ ಎಂದಾದರೆ ಅದು ಕರ್ಣನ ಮಹತ್ತರವಾದ ಪಾತ್ರ. ಯಾರೀ ಕರ್ಣ, ಅವನಿಗೇಕೆ ಮಹಾಭಾರತದಲ್ಲಿ ಅಂತಹ ದುರ್ಗತಿ ಒದಗಿ ಬಂತೆಂದು ತಿಳಿಯುವುದು ಬಹಳ ಮುಖ್ಯ. ಅದಕ್ಕಾಗಿಯೇ ಕರ್ಣನ ಪೂರ್ವಜನ್ಮದ ವೃತ್ತಾಂತವನ್ನು ತಿಳಿಯೋಣ. ಹಿಂದೆ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಧರೆಗವತರಿಸಿ ಬರುವುದು ನಿಶ್ಚಯವಾಗುತ್ತಿದ್ದಂತೆ ಎಲ್ಲ ದೇವತೆಗಳು ಶ್ರೀಹರಿಯ ಸೇವೆಗಾಗಿ ಭೂಮಿಯಲ್ಲಿ ಅವತರಿಸಬೇಕೆಂದು ಚತುರ್ಮುಖ ಬ್ರಹ್ಮನ ಆದೇಶವಾಯಿತು. ಎಲ್ಲರಿಗೂ ಇದರಿಂದ ಸಂತೋಷವಾಯಿತು. ಆದರೆ ಮನುಷ್ಯರಾಗಿ ಅವತರಿಸದೆ ವಾನರರಾಗಿ ಹುಟ್ಟಿ ಸೇವೆಗೈಯಲು ದೇವತೆಗಳು ಮುಂದಾದರು. ಇದಕ್ಕೆ ಕಾರಣ ರಾವಣ ಬ್ರಹ್ಮನ ಕುರಿತು ತಪಸ್ಸು ಮಾಡಿ ದೇವತೆಗಳು, ಯಕ್ಷ, ರಾಕ್ಷಸ, ಗಂಧರ್ವ, ಕಿನ್ನರ, ಸಿಂಹ, ಶಾರ್ದುಲ, ಆನೆ ಮೊದಲಾದ ಮೃಗಗಳಿಂದಲೂ ಯಾರಿಂದಲೂ ತನಗೆ ಮರಣ ಬಾರದಂತೆ ವರ ಪಡೆದಿದ್ದ. ಆದರೆ ವಾನರ ಮತ್ತು ಮನುಷ್ಯರನ್ನು ಕಡೆಗಣಿಸಿ ಅವರಿಂದೇನು ಮಾಡಲಾಗದೆಂದು ಅವರನ್ನು ತಿರಸ್ಕರಿಸಿದ್ದ. ಅದನ್ನೇ ಬಳಸಿಕೊಂಡು ದೇವತೆಗಳು ವಾನರರಾಗಿಯೂ, ಶ್ರೀಹರಿಯು ರಾಮನಾಗಿ, ಆದಿಶೇಷನು ಲಕ್ಷ್ಮಣನಾಗಿ, ಲಕ್ಷ್ಮಿಯು ಸೀತೆಯಾಗಿ ಅವತರಿಸಿದರು. ವಾಯುದೇವರು ಹನುಮಂತನಾಗಿ ಅವತರಿಸಿದನು. ವಾನರರಲ್ಲಿ ಮೂರು ವಿಧಗಳು. ಮೊದಲನೆಯದು ವಾನರ. ಇವರು ಕಪಿಗಿಂತ ಮೇಲೆ ಮತ್ತು ಮಾನವನಿಗಿಂತ ಕೆಳಗೆ ಇರುವ ನರರು. ಆದುದರಿಂದಲೇ ಅವರಿಗೆ ವಾನರ ಎಂದು ಹೆಸರು. ಎರಡನೆಯದು ಕಪಿಗಳು. ಮೂರನೆಯದು ಜಾಂಬವ, ಕರಡಿಯ ಜಾತಿಗೆ ಸೇರಿದ ಪ್ರಾಣಿ. ಇವರಲ್ಲಿ ವಾನರರ ರಾಜ ವೃಕ್ಷರಜ. ಅವನು ಕಿಷ್ಕಿಂಧೆಯನ್ನು ಆಳುತ್ತಿದ್ದನು. ಅವನು ತಪಸ್ಸು ಮಾಡಿ ವೀರ ಮಕ್ಕಳನ್ನು ಪಡೆಯಲು ಇಚ್ಛಿಸಿದ. ಅವನೊಮ್ಮೆ ಒಂದು ಸರೋವರದಲ್ಲಿ ಸ್ನಾನ ಮಾಡುವಾಗ ಸುಂದರ ಹೆಣ್ಣಾಗಿ ಮಾರ್ಪಟ್ಟಾಗ ಆಗ ಇಂದ್ರ ಅವನನ್ನು ಕೂಡಿದ. ಅದರಿಂದ ಆ ಕ್ಷಣದಲ್ಲಿ ಅವಳಲ್ಲಿ ಒಬ್ಬ ಮಗ ಹುಟ್ಟಿದ. ಅವನೇ ವಾಲಿ, ಇಂದ್ರಾಂಶ ಸಂಭೂತ. ಅದಾದ ಕೆಲವೇ ನಿಮಿಷಗಳಲ್ಲಿ ಸೂರ್ಯ ಅವಳಲ್ಲಿ ಮೋಹಗೊಂಡು ಅವಳನ್ನು ಸೇರಿದ. ನಂತರ ಅವಳಲ್ಲಿ ಹುಟ್ಟಿದ ಮಗುವೇ ಸುಗ್ರೀವ. ಸೂರ್ಯವಂಶ ಸಂಭೂತ ಆತನ ಕಂಠ ತುಂಬ ಸುಂದರವಾಗಿದ್ದ ಕಾರಣ ಅವನಿಗೆ ಆ ಹೆಸರು ಬಂತು. ಆ ನಂತರ ವೃಕ್ಷರಜ ಪುರುಷನಾಗಿ ಮಾರ್ಪಡುತ್ತಾನೆ. ಹೀಗೆ ತಾಯಿ ಇಲ್ಲದೆ ಬರೀ ತಂದೆಯಿಂದಲೇ ಜನಿಸಿದ ಮಕ್ಕಳು ವಾಲಿ, ಸುಗ್ರೀವ. ಅವರಿಬ್ಬರದು ಒಂದೇ ರೂಪ, ಆಕಾರ, ಎತ್ತರ, ಹೀಗೆ ಎಲ್ಲದರಲ್ಲೂ ಸಾಮ್ಯ ಹೊಂದಿದ್ದರು. ಆದರೆ ಮುಂದೆ ಅವರಿಬ್ಬರ ವೈಮನಸ್ಯದಿಂದ ಸುಗ್ರೀವ ತನ್ನ ಅಣ್ಣ ವಾಲಿಯನ್ನು ಸಂಹರಿಸಲು ಶ್ರೀರಾಮನ ಮೊರೆ ಹೋಗುತ್ತಾನೆ.
ಆದರೆ ರಾಮನು ಅಣ್ಣ ತಮ್ಮಂದಿರ ನಡುವೆ ಮೂರನೆಯವನಾದ ನಾನು ಪ್ರವೇಶ ಮಾಡುವುದು ತರವಲ್ಲವೆಂದು ಅವನಿಗೆ ತಿಳಿಸಿದರೂ ಕೇಳದೆ ರಾಮನ ಬಾಣದಿಂದ ವಾಲಿಯನ್ನು ಕೊಲ್ಲುತ್ತಾನೆ. ಹೀಗಾಗಿ ಅವನಿಗೆ ಪಿತೃ ಸಮಾನನಾದ ಅಣ್ಣನನ್ನು ಕೊಲ್ಲಿಸಿದ ಪಾಪವು ಮತ್ತು ಹಿರಿಯರನ್ನು ಕಡೆಗಣಿಸಿದ ಶಾಪವು ಹೆಗಲೇರುತ್ತದೆ. ರಾಮಾಯಣದ ಈ ಸೂರ್ಯಪುತ್ರ ಸುಗ್ರೀವನೇ ಮುಂದೆ ದ್ವಾಪರ ಯುಗದ ಕರ್ಣನಾಗಿ ಕುಂತಿಯಲ್ಲಿ ಜನಿಸುತ್ತಾನೆ. ಹಿಂದಿನ ಜನ್ಮದ ಪಾಪದ ಫಲವಾಗಿ ಆತನಲ್ಲಿ ಸಹಸ್ರವರ್ಮ ಎಂಬ ರಾಕ್ಷಸನು ಅವನ ಜನ್ಮ ಜಾತ ಕವಚದಲ್ಲಿ ಕುಳಿತು ಅವನನ್ನು ಕೆಲವೊಂದು ಕುಕೃತ್ಯಗಳಿಗೆ ಅವನಿಗರಿವಿಲ್ಲದಂತೆ ಪ್ರಚೋದಿಸುತ್ತಾನೆ. ಕರ್ಣನ ಹುಟ್ಟು ಕುಂತಿಯ ಕುತೂಹಲ ಬುದ್ಧಿಯ ಪ್ರತಿಫಲ. ಕುಂತಿ ಮೂಲತಃ ಯಾದವ ದೊರೆ ಶೂರಸೇನನ ಮಗಳು. ಕೃಷ್ಣನ ತಂದೆ ವಾಸುದೇವನ ತಂಗಿ. ಅವಳ ಮೊದಲ ಹೆಸರು ಪೃಥೆ. ಕುಂತಿ ಭೋಜ ಎನ್ನುವ ರಾಜ ತನಗೆ ಮಕ್ಕಳಿಲ್ಲವೆಂದು ಶೂರಸೇನನ ಮಗಳು ಪೃಥೆಯನ್ನು ದತ್ತು ಪಡೆದ. ಆಗಿನಿಂದ ಅವಳಿಗೆ ಕುಂತಿ ಎಂಬ ಹೆಸರು ಬಂತು. ಒಮ್ಮೆ ಕುಂತಿಭೋಜ ರಾಜನ ಮನೆಗೆ ಬಂದು ನಾವು ನಿಮ್ಮಲ್ಲಿ ಸ್ವಲ್ಪ ಸಮಯ ಕಳೆಯುತ್ತೇವೆ ಎಂದಾಗ ರಾಜನಿಗೆ ಭಯ. ಯಾಕೆಂದರೆ ದುರ್ವಾಸರು ಸಾಕ್ಷಾತ್ ಶಿವನ ಅವತಾರ ಮತ್ತು ಅವರು ಸೇವೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಕೋಪ ಬಂದರೆ ಅವರ ಶಾಪವನ್ನು ಕೊಡುವಷ್ಟು ಸಮರ್ಥರು. ಆಗ ಅವನಿಗೊಂದು ಉಪಾಯ ಹೊಳೆಯಿತು. ಅವನು ದುರ್ವಾಸರಿಗೆ ವಂದಿಸಿ ಹೇಳಿದ, ಸ್ವಾಮಿ, ನಾನು ರಾಜನಾದುದರಿಂದ ರಾಜ್ಯ ಕಾರ್ಯಗಳನ್ನು ನೋಡಿಕೊಳ್ಳಬೇಕು. ಆದರೆ ನಿಮ್ಮ ಸೇವೆಗೆ ನನ್ನ ಮಗಳಾದ ಕುಂತಿಯನ್ನು ನೇಮಿಸುತ್ತೇನೆ. ದಯಾಮಯರಾದ ತಾವು ಆಕೆಯಿಂದ ಏನಾದರೂ ತಪ್ಪಾದರೆ ಕ್ಷಮಿಸಿ ನನ್ನನ್ನು ಹರಸಬೇಕು. ಅವರು ಆಗಲಿ ಎಂದು ಒಪ್ಪಿಕೊಂಡರು. ಅವರಿಗಾಗಿ ಪ್ರತ್ಯೇಕ ಕುಟೀರದ ವ್ಯವಸ್ಥೆ ಆಯಿತು. ಕುಂತಿಗೆ ಆಗ 4 ವರ್ಷ. ಅವಳು ತಂದೆಯ ಮಾತನ್ನು ಚಾಚೂ ತಪ್ಪದೆ ಪಾಲಿಸಿ ದುರ್ವಾಸರ ಸೇವೆಯನ್ನು ಮಾಡತೊಡಗಿದಳು. ಹೀಗೆ 5 ವರ್ಷಗಳು ಕಳೆದವು. ಕೊನೆಗೆ ದುರ್ವಾಸರು ತಮ್ಮ ತಪಸ್ಸನ್ನು ಮುಗಿಸಿ ಕುಂತಿಯನ್ನು ಕೇಳಿದರು, ಮಗು, ನಿನ್ನ ಸೇವೆಯಿಂದ ನಾನು ಸಂತುಷ್ಟನಾಗಿದ್ದೇನೆ. ನಿನಗೇನು ಬೇಕು ಕೇಳು, ಕೊಡುತ್ತೇನೆ ಎಂದರು. ಆದರೆ ಕುಂತಿಯು, ನಿಮ್ಮ ಸೇವಾಭಾಗ್ಯವೇ ನನಗೆ ಒಲಿದ ಅದೃಷ್ಟ, ನನಗೇನೂ ಬೇಡ ಎಂದಳು. ಆಗ ದುರ್ವಾಸರು ಇನ್ನು ಸಂತಸಭರಿತರಾಗಿ, ನಾನು ನಿನಗೇನಾದರೂ ಕೊಡಲೇಬೇಕು, ನೀನದನ್ನು ಸ್ವೀಕಾರ ಮಾಡಲೇಬೇಕೆಂದು ಪ್ರೀತಿಯಿಂದ ಒತ್ತಾಯಿಸಿದರು. ಆದರೂ ಆಕೆ ನನಗೇನು ಬೇಡ ಎಂದಾಗ ಅವರೇ ಆಕೆಯ ಮುಂದಿನ ಭವಿಷ್ಯವನ್ನು ತನ್ನ ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಅವಳಿಗೆ ಸಂತಾನವಾಗುವುದಿಲ್ಲ ಎಂಬ ಸತ್ಯ ಗೋಚರವಾಗುತ್ತದೆ. ಅವರಿಗೆ ಅವಶ್ಯಕವಾದುದು ಯಾವುದೂ ಇರಲಿಲ್ಲ. ಅಂತಹ ತಪೋನಿಧಿಗಳು ದುರ್ವಾಸರು ಅವಳನ್ನು ಕರೆದು ಒಂದು ಮಂತ್ರವನ್ನು ಉಪದೇಶಿಸಿದರು. ಹಲವರು 5 ಮಂತ್ರಗಳನ್ನು ಉಪದೇಶಿಸಿದರೆಂದು ಮಹಾಭಾರತದ ಕಥೆಗಳಲ್ಲಿ ಬರೆದಿದ್ದಾರೆ. ಆದರೆ ವೇದವ್ಯಾಸರು ಮೂಲ ಮಹಾಭಾರತದಲ್ಲಿ ಕರಾರುವಕ್ಕಾಗಿ ಒಂದೇ ಮಂತ್ರ ಉಪದೇಶಿಸಲ್ಪಟ್ಟಿದ್ದು ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾರೆ. ಇದನ್ನು ನಿನ್ನ ವಿವಾಹದ ನಂತರ ನಿನ್ನ ಪತಿಯಾಜ್ಞೆ ಪಡೆದು ಮಂತ್ರವನ್ನು ಹೇಳಿ ಯಾವ ದೇವತೆಗಳನ್ನು ಕರೆದರೂ ಅವರು ಬಂದು ನಿನಗೆ ಪುತ್ರ ಸಂತಾನವನ್ನು ನೀಡುತ್ತಾರೆಂದು ಹೇಳಿ ಹೊರಟರು. ಕುಂತಿಗೆ ಸಂತೋಷವಾಯಿತು.
ಇನ್ನು ಸಂತಾನ ಸಂಸಾರವೆಂದರೇನು ಅರಿಯದ ಮುಗ್ಧ 9ರ ವಯಸ್ಸು. ಒಮ್ಮೆ ತನ್ನ ಉಪ್ಪರಿಗೆಯ ಮೇಲೆ ಬೀಳುತ್ತಿದ್ದ ಸೂರ್ಯನ ಒಂಬಣ್ಣದ ಕಿರಣಗಳನ್ನು ನೋಡಿ ಪುಳಕಿತಳಾಗಿ ಮಂತ್ರದಿಂದ ಸೂರ್ಯನನ್ನು ಕರೆದು ಹತ್ತಿರದಿಂದ ನೋಡುವ ಮನಸ್ಸಾಗಿ ಮಂತ್ರವನ್ನು ಜಪಿಸುತ್ತಾಳೆ. ಮರುಕ್ಷಣವೇ ಸೂರ್ಯ ಅವಳ ಮುಂದೆ ನಿಂತಿರುತ್ತಾನೆ. ಅವನನ್ನು ನೋಡಿದ ಖುಷಿಯನ್ನು ಸಂಭ್ರಮಿಸುವ ಮುನ್ನವೇ ಆಕೆಯ ಕೈಯನ್ನು ಸೂರ್ಯನು ಸ್ಪರ್ಶಿಸಿದಾಗ ಆಕೆಯಿಂದ ಕರ್ಣ ಜನಿಸುತ್ತಾನೆ. ಆಕೆ ಸೂರ್ಯನಿಗೆ ತಾನಿನ್ನು ಮದುವೆಯಾಗದ ಹುಡುಗಿ, ಹೀಗೆ ಮಗುವನ್ನು ಕೊಟ್ಟರೆ ಸಮಾಜ ನನ್ನನ್ನು ಹೀಯಾಳಿಸುತ್ತದೆ, ಆದುದರಿಂದ ಮಗುವನ್ನು ವಾಪಸ್ಸು ಪಡೆಯುವಂತೆ ಮನವಿ ಮಾಡಿದಳು. ಆದರೆ ಸೂರ್ಯ ಹೇಳುತ್ತಾನೆ, ಈ ಮಂತ್ರದ ಶಕ್ತಿಯ ಮುಂದೆ ನಾನೇನು ಮಾಡುವಂತಿಲ್ಲ, ನಾನು ಮಗುವನ್ನು ನಿನಗೆ ಕೊಡಲೇಬೇಕು, ಅದರ ಪಾಲನೆ ಪೋಷಣೆ ನಿನ್ನ ಹೊಣೆ. ಆದರೆ ನಿನಗೆ ಅಪಕೀರ್ತಿ ಬರಬಾರದೆಂದು ನಿನ್ನ ಕನ್ಯತ್ವವನ್ನು ಮರಳಿ ಕೊಡುತ್ತೇನೆಂದು ಆಶೀರ್ವಾದ ಮಾಡಿ ಮಾಯವಾದ. ಕುಂತಿ ಮಗುವನ್ನು ನೋಡುತ್ತಾಳೆ. ಸಾಕ್ಷಾತ್ ಸೂರ್ಯನಂತಹ ತೇಜಸ್ವಿ ಮಗು, ಸಹಜವಾದ ಕವಚ ಕುಂಡಲಗಳಿಂದ ಶೋಭಿಸುವ ಈ ಮಗುವನ್ನು ಸಾಕುವ ಯೋಗ್ಯತೆಯನ್ನು ತಾನು ಪಡೆದಿಲ್ಲ ಎಂದು ಬಹಳ ದುಃಖವಾಯಿತು. ಅದನ್ನು ತನ್ನ ಶಯನಾಗಾರದಲ್ಲಿ ಮುಚ್ಚಿಟ್ಟು ಒಬ್ಬ ಬಡಗಿಯನ್ನು ಕರೆಸಿ ಒಂದು ವಿಶಾಲವಾದ ನೀರು ಒಳ ಹೋಗಲು ಆಗದಂತಹ ಡಬ್ಬಿಯನ್ನು ತಯಾರಿಸಲು ಆದೇಶಿಸುತ್ತಾಳೆ. ಅದೇ ದಿನ ಸಂಜೆ ಅದು ತಯಾರಾಗಿ ಬರುತ್ತದೆ. ಅದರಲ್ಲಿ ವಾತಾಯನ ವ್ಯವಸ್ಥೆ ಸಹಿತ ನೀರು ಒಳ ಹೋಗದಂತೆ ಅದನ್ನು ತಯಾರಿಸುತ್ತಾನೆ ಆ ಬಡಗಿ. ನಂತರ ಏಕಾಂತದಲ್ಲಿ ಕುಂತಿ ಅದರಲ್ಲಿ ಪಲ್ಲಂಗವನ್ನು ಹಾಸಿ ಕರ್ಣನನ್ನು ರೇಷ್ಮೆ ವಸ್ತ್ರಗಳಿಂದ ಸಿಂಗರಿಸಿ ಅವನ ಸುತ್ತ ಮುತ್ತು ರತ್ನ ಬಂಗಾರದ ವರಹಗಳನ್ನು ಇಟ್ಟು ಅದರಲ್ಲಿ ಮಲಗಿಸಿ ಆ ಪೆಟ್ಟಿಗೆಯನ್ನು ಸರಸ್ವತಿ ನದಿಯಲ್ಲಿ ತೇಲಿ ಬಿಡುತ್ತಾಳೆ. ಆ ದಿನ ಅವಳ ಮಾತೃ ಹೃದಯಕ್ಕೆ ತೀವ್ರ ಆಘಾತ. ಅಂತಹ ಸರ್ವ ಲಕ್ಷಣ ಸಂಪನ್ನ ಮಗುವನ್ನು ಹೀಗೆ ಲೋಕಕ್ಕೆ ಹೆದರಿ ಕಳೆದುಕೊಂಡು ತನ್ನ ಕೌತುಕದ ವಿಚಾರಶೂನ್ಯ ಬುದ್ಧಿಯನ್ನು ಅಳೆಯುತ್ತಾ ಅಳುತ್ತಾ ಮಲಗುತ್ತಾಳೆ. ಆ ಪೆಟ್ಟಿಗೆಯು ನದಿಯಲ್ಲಿ ಹರಿಯುತ್ತಾ ಗಂಗಾ ನದಿಯನ್ನು ಸೇರಿ ರಭಸವಾಗಿ ಸಾಗುತ್ತದೆ. ಅದನ್ನು ಒಬ್ಬ ಮೀನು ಹಿಡಿಯುವ ಸೂತ ಜಾತಿಯ ಅಧೀರಥನು ನೋಡಿ ಅದೇನೆಂದು ತಿಳಿಯಲು ಅದನ್ನು ಹಿಡಿದು ದಂಡೆಗೆ ತರುತ್ತಾನೆ. ಅದನ್ನು ತೆಗೆದು ನೋಡಿದರೆ ಅವನಿಗೆ ಆಶ್ಚರ್ಯ ಕಾದಿತ್ತು. ಚಿನ್ನಾಭರಣ, ಮುತ್ತು, ರತ್ನ, ನಗಾನಾಣ್ಯಗಳೊಂದಿಗೆ ಸೂರ್ಯಕಾಂತಿಯಿಂದ ಕಂಗೊಳಿಸುವ ಮಗು. ಅವನಿಗೆ ಬಹಳ ಕಾಲದಿಂದ ಮಕ್ಕಳಿರಲಿಲ್ಲ. ಕರ್ಣನನ್ನು ಕಂಡೊಡನೆ ದೇವರಿಗೆ ಕೈಮುಗಿದು ಕೇಳಿಕೊಳ್ಳುತ್ತಾನೆ, ನನ್ನ ಜೀವನವೇ ಸಾರ್ಥಕವಾಯಿತು, ಇಂತಹ ತೇಜಸ್ವಿ ಮಗುವನ್ನು ಪಡೆದಿದ್ದು ನನ್ನ ಭಾಗ್ಯ ಎಂದು. ಅದನ್ನು ಇದು ತನ್ನ ಹೆಂಡತಿ ರಾಧೆಗೆ ಕೊಡುತ್ತಾನೆ. ಅವಳು ಈತ ತನ್ನ ಮಗನೇ ಎಂದು ಸಂಭ್ರಮಿಸತೊಡಗಿದಳು. ಅವರು ಅವನು ಸಂಪತ್ತಿನೊಂದಿಗೆ ಸಿಕ್ಕಿದ್ದರಿಂದ ಅವನಿಗೆ ವಸುಷೇಣ ಎಂದು ನಾಮಕರಣ ಮಾಡಿದರು. ಅನಂತರ ಅವರಿಗೆ ಇಬ್ಬರು ಗಂಡು ಮಕ್ಕಳು ಹುಟ್ಟಿದರು. ಆದರೆ ರಾಧೆ ಮಾತ್ರ ವಸುಷೇಣನೇ ನನ್ನ ಮೊದಲ ಮಗನೆಂದು ಅವನನ್ನು ತುಂಬ ಪ್ರೀತಿಯಿಂದ ಸಾಕಿದಳು. ಅದಕ್ಕಾಗಿಯೇ ಕರ್ಣ ಆಕೆಯ ಪ್ರೀತಿಯ ಋಣ ತೀರಿಸಲಾಗದೆ ತನ್ನನ್ನು ತಾನು ರಾಧೇಯನೆಂದು ಕರೆದುಕೊಳ್ಳುತ್ತಾನೆ. ಮಹಾಭಾರತದ ಅತ್ಯಂತ ಸ್ವಾಮಿನಿಷ್ಠ ವ್ಯಕ್ತಿ ಅಂದರೆ ಅದು ಕರ್ಣ ಮಾತ್ರ. ಅವನು ತನ್ನ ಜೀವನ ಪೂರ್ತಿ ಸ್ವಾಮಿನಿಷ್ಠನಾಗಿಯೇ ಉಳಿದು ಚರಿತ್ರೆಯಲ್ಲಿ ಅಜರಾಮರನಾಗುತ್ತಾನೆ.